ಅರಕಲಗೂಡು ತಾಲೂಕಿನ ಬಸವಪಟ್ಟಣದಲ್ಲಿ ಇಂದು 50ನೇ ವರ್ಷದ ಹುಟ್ಟುಹಬ್ಬವನ್ನು ಡಾಕ್ಟರ್ ರಾಜ್‌ಕುಮಾರ್ ಸಂತೆ ಮೈದಾನದಲ್ಲಿ ಇಂದು ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಯುವ ಬ್ರಿಗೇಡ್ ವತಿಯಿಂದ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡುವ ಮೂಲಕ ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಪುನೀತ್ ರಾಜ್‌ಕುಮಾರ್ ಯುವ ಬ್ರಿಗೇಡ್ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮ, ರಕ್ತದಾನ ಶಿಬಿರ ಹಾಗೂ ಗ್ರೇಡ್ 2 ತಹಸೀಲ್ದಾರ್ ಆಗಿ ಮುಂಬಡ್ತಿ ಹೊಂದಿದ ಸ್ವಾಮಿ ಸರ್ ಅವರಿಗೆ ಸನ್ಮಾನ ಹಾಗೂ ನಿವೃತ್ತ ಯೋಧರಾದ ಶ್ರೀ ಬಿಎನ್ ಸತೀಶ್ ಅವರಿಗೆ ಸನ್ಮಾನ ಹಾಗೂ 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಗುರುತಿನ ಚೀಟಿ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಗ್ರೇಡ್ 2 ತಹಸೀಲ್ದಾರ್ ಸ್ವಾಮಿ ಸರ್ ಮಾತನಾಡಿ, ಇಂದು ಮಾನವೀಯ ಗುಣವುಳ್ಳ ವ್ಯಕ್ತಿಯಾದ ಪುನೀತ್ ರಾಜ್‌ಕುಮಾರ್ ಅವರ ಗುಣಗಳನ್ನು ನಾವು ಅಳವಡಿಸಿಕೊಳ್ಳಬೇಕು, ಅವರಂತೆ ನಡೆಯಬೇಕು ಎಂದು ತಿಳಿಸಿದರು.
ನಾವು ಮನಸ್ಸಲ್ಲಿ ದುಃಖ ಇಟ್ಕೊಂಡು ಕೂಡ ಇವತ್ತು ನಗ್ನಗ್ತಾ ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಇದನ್ನು ಅವರು ಏನು ಇವತ್ತು ಕೊಟ್ಟೋದ್ರು ಸಮಾಜಕ್ಕೆ, ಏನು ಹೇಳೋದ್ರು, ಮತ್ತು ಅವರು ಸಿನಿಮಾಗಳನ್ನ ಯಾವ ಸಿನಿಮಾ ನೋಡಬೇಕು ಅಂದರೂ ಸಂಸಾರ ಸಮೇತ ಕೂತ್ಕೊಂತ ನೋಡೋ ಸಿನಿಮಾಗಳು. ಯಾರು ಯಾವುದು ಬೇಜಾರು ಮಾಡ್ಕೊಂಡು ಯಾರು ಬೇರೆ ಸಿನಿಮಾಗಳು ಹೋಲ್ಸ್ಕೊಂಡ್ರೆ ಇವ್ರ ಸಿನಿಮಾ 100ರಷ್ಟು ಪಾಲು. ರಾಜ್‌ಕುಮಾರ್ ಸಿನಿಮಾಗಳು ಏನು ಬರ್ತಿದ್ದೋ ಅದೇ ದಾರೀಲಿ ಆ ಅಪ್ಪನಂತೆ ಮಗನೂ ಕೂಡ ಅದೇ ರೀತಿ ನಡ್ಕೊಂಡು ಹೋಗ್ತಿದ್ರು. ನಾವು ಇವತ್ತು ಏನೇ ಸಂಸಾರ ಸಮೇತ ನೋಡ್ಬೇಕಾದ್ರೆ ಅವ್ರ ಫ್ಯಾಮಿಲಿ ಸಿನಿಮಾ ನೋಡ್ಬೋದು ಅಷ್ಟೇ, ಸಂಸಾರ ಸಮೇತ ಬೇರೆ ಸಿನಿಮಾ ಕೂತ್ಕೊಂಡು ನೋಡೋಕ್ಕಾಗಲ್ಲ. ಅದರಿಂದ ಎಲ್ಲ ಅಷ್ಟೇ. ಅವ್ರೇನು ಪುನೀತ್ ರಾಜ್‌ಕುಮಾರ್ ಏನು ದಾನ ಧರ್ಮ ಮಾಡಿದರು, ಏನು ಮಾಡಿದ್ರು, ಅದನ್ನು ನಾವು ಮೈಗೂಡಿಸ್ಕೊಂಡು ಅದು ನಮ್ಮ ಕೈಲಿ ಆದಷ್ಟು ಬಡವ್ರ ಬಗ್ಗನ್ನ ಒಂಚೂರು ಮೇಲೆತ್ತಂತ ಕಲ್ತ್ಕೋಬೇಕು ಅಂತ ನಾನು ಕೇಳ್ಕೊತಾ, ಅವ್ರಿಗೆ ಶಾಂತಿ ಸಿಕ್ಕಲಿ ಅವ್ರಿಗೆ. ಮತ್ತು ಇದೇ ರೀತಿ ವರ್ಷ ವರ್ಷ ಒಂದು ಉನ್ನತ ಕಾರ್ಯಕ್ರಮನ ನಮ್ಮ ಬಸವಪಟ್ಟಣ ಗ್ರಾಮ ಮತ್ತು ಪ್ರತಿಯೊಂದು ಗ್ರಾಮದಲ್ಲೂ ಮಾಡಲಿ, ಸಮಾಜ ಸೇವೆನ ಮಾಡಲಿ ಅಂತ ಕೇಳ್ಕೊತಾ, ಇವತ್ತು ನಮ್ಮ ಬಸವಪಟ್ಟಣ ಗ್ರಾಮದಲ್ಲಿ ರಕ್ತದಾನ ಶಿಬಿರನ ಯೋಜನೆ ಮಾಡವ್ರೆ ಮತ್ತು ಅನ್ನದಾನ ಯೋಜನೆ ಮಾಡಿದ್ದಾರೆ. ಇದೇ ರೀತಿ ಮುಂದುವರ್ಕೊಂಡು ಹೋಗಲಿ ಅಂತ ಆ ದೇವರ ಪ್ರಾರ್ಥನೆ ಮಾಡ್ಕೊತಾ ಒಂದು ಮಾತು ಮುಗಿಸ್ತೀನಿ.
ಅರಕಲಗೂಡು ತಾಲೂಕಿನ ಬಸವಪಟ್ಟಣದಲ್ಲಿ ಇಂದು 50ನೇ ವರ್ಷದ ಹುಟ್ಟುಹಬ್ಬವನ್ನು ಡಾಕ್ಟರ್ ರಾಜ್‌ಕುಮಾರ್ ಸಂತೆ ಮೈದಾನದಲ್ಲಿ ಇಂದು ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಯುವ ಬ್ರಿಗೇಡ್ ವತಿಯಿಂದ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡುವ ಮೂಲಕ ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಪುನೀತ್ ರಾಜ್‌ಕುಮಾರ್ ಯುವ ಬ್ರಿಗೇಡ್ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮ, ರಕ್ತದಾನ ಶಿಬಿರ ಹಾಗೂ ಗ್ರೇಡ್ 2 ತಹಸೀಲ್ದಾರ್ ಆಗಿ ಮುಂಬಡ್ತಿ ಹೊಂದಿದ ಸ್ವಾಮಿ ಸರ್ ಅವರಿಗೆ ಸನ್ಮಾನ ಹಾಗೂ ನಿವೃತ್ತ ಯೋಧರಾದ ಶ್ರೀ ಬಿಎನ್ ಸತೀಶ್ ಅವರಿಗೆ ಸನ್ಮಾನ ಹಾಗೂ 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಗುರುತಿನ ಚೀಟಿ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಗ್ರೇಡ್ 2 ತಹಸೀಲ್ದಾರ್ ಸ್ವಾಮಿ ಸರ್ ಮಾತನಾಡಿ, ಇಂದು ಮಾನವೀಯ ಗುಣವುಳ್ಳ ವ್ಯಕ್ತಿಯಾದ ಪುನೀತ್ ರಾಜ್‌ಕುಮಾರ್ ಅವರ ಗುಣಗಳನ್ನು ನಾವು ಅಳವಡಿಸಿಕೊಳ್ಳಬೇಕು, ಅವರಂತೆ ನಡೆಯಬೇಕು ಎಂದು ತಿಳಿಸಿದರು.
ನಾವು ಮನಸ್ಸಲ್ಲಿ ದುಃಖ ಇಟ್ಕೊಂಡು ಕೂಡ ಇವತ್ತು ನಗ್ನಗ್ತಾ ಇವತ್ತು ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಇದನ್ನು ಅವರು ಏನು ಇವತ್ತು ಕೊಟ್ಟೋದ್ರು ಸಮಾಜಕ್ಕೆ, ಏನು ಹೇಳೋದ್ರು ಮತ್ತು ಅವರು ಸಿನಿಮಾಗಳನ್ನ ಯಾವ ಸಿನಿಮಾ ನೋಡಬೇಕು ಅಂದರೂ ಸಂಸಾರ ಸಮೇತ ಕೂತ್ಕೊಂತ ನೋಡೋ ಸಿನಿಮಾಗಳು. ಯಾರು ಯಾವುದು ಬೇಜಾರು ಮಾಡ್ಕೊಂಡು ಯಾರು ಬೇರೆ ಸಿನಿಮಾಗಳು ಹೋಲ್ಸ್ಕೊಂಡ್ರೆ ಇವ್ರ ಸಿನಿಮಾ 100ರಷ್ಟು ಪಾಲು. ರಾಜ್‌ಕುಮಾರ್ ಸಿನಿಮಾಗಳು ಏನು ಬರ್ತಿದ್ವು ಅದೇ ದಾರಿಲಿ ಆ ಅಪ್ಪನಂತೆ ಮಗನೂ ಕೂಡ ಅದೇ ರೀತಿ ನಡ್ಕೊಂಡು ಹೋಗ್ತಿದ್ರು. ನಾವು ಇವತ್ತು ಏನೇ ಸಂಸಾರ ಸಮೇತ ನೋಡ್ಬೇಕಾದ್ರೆ ಅವ್ರ ಫ್ಯಾಮಿಲಿ ಸಿನಿಮಾ ನೋಡ್ಬೋದು ಅಷ್ಟೇ. ಸಂಸಾರ ಸಮೇತ ಬೇರೆ ಸಿನಿಮಾ ಕೂತ್ಕೊಂಡು ನೋಡೋಕ್ಕಾಗಲ್ಲ. ಅದರಿಂದ ಎಲ್ಲ ಅಷ್ಟೇ. ಅವ್ರೇನು ಪುನೀತ್ ರಾಜ್‌ಕುಮಾರ್ ಏನು ದಾನ ಧರ್ಮ ಮಾಡಿದರು, ಏನು ಮಾಡಿದ್ರು, ಅದನ್ನು ನಾವು ಮೈಗೂಡಿಸ್ಕೊಂಡು ಅದು ನಮ್ಮ ಕೈಲಿ ಆದಷ್ಟು ಬಡವ್ರ ಬಗ್ಗನ್ನ ಒಂಚೂರು ಮೇಲೆತ್ತಂತ ಕಲ್ತ್ಕೋಬೇಕು ಅಂತ ನಾನು ಕೇಳ್ಕೊತಾ, ಅವ್ರಿಗೆ ಶಾಂತಿ ಸಿಕ್ಕಲಿ ಅವ್ರಿಗೆ. ಮತ್ತು ಇದೇ ರೀತಿ ವರ್ಷ ವರ್ಷ ಒಂದು ಉನ್ನತ ಕಾರ್ಯಕ್ರಮನ ನಮ್ಮ ಬಸವಪಟ್ಟಣ ಗ್ರಾಮ ಮತ್ತು ಪ್ರತಿಯೊಂದು ಗ್ರಾಮದಲ್ಲೂ ಮಾಡಲಿ, ಸಮಾಜ ಸೇವೆನ ಮಾಡಲಿ ಅಂತ ಕೇಳ್ಕೊತಾ, ಇವತ್ತು ನಮ್ಮ ಬಸವಪಟ್ಟಣ ಗ್ರಾಮದಲ್ಲಿ ರಕ್ತದಾನ ಶಿಬಿರನ ಯೋಜನೆ ಮಾಡವ್ರೆ ಮತ್ತು ಅನ್ನದಾನ ಯೋಜನೆ ಮಾಡಿದ್ದಾರೆ. ಇದೇ ರೀತಿ ಮುಂದುವರ್ಕೊಂಡು ಹೋಗಲಿ ಅಂತ ಆ ದೇವರ ಪ್ರಾರ್ಥನೆ ಮಾಡ್ಕೊತಾ ನನ್ನ ಮಾತು ಮುಗಿಸ್ತೀನಿ.